ಒಳ್ಳೆಯದು.
ಮೂರು ಬಾರಿ ಕಟ್ಟಿದ ನನಗೆ ಇನ್ನೊಂದು ಬಾರಿ ಕಟ್ಟುವುದು ವಿಶೇಷ ಅಲ್ಲ.
ಏನು?
ಆದರೆ ಮಾತಿನ ಪಂಥದಂತೆ ಮುಗಿದು ಹೋಯಿತು.
ಹ್ಞೂ,
ಅವ ಒಪ್ಪಿದ್ರು ಮಾತ್ರ ಇದು.
ನನಗೆ ಆನೆನೇ ದಾಡಿಸಿದ್ದೇನೆ, ಬಾಲೆ ದಾಡಿಸೋದು ದೊಡ್ಡದ
ಹ್ಮ್ ನೋಡಿ ಎಂತ ಮಾಡ್ತೀರಿ.
ಕೇಳ್ತೇನೆ.
ಆಯ್ತು,
ಹನುಮಂತ,
ನಮೋ ನಮಃ.
ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ ಮಕ್ಕಳಿಗೆ ಹೇಳ್ಕೊಡ್ತರು.
ಹ್ಮ್ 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 ಹ್ಮ್
ದಿನಕ್ಕೊಂದು ಹತ್ತು ಸಲ ಹೇಳು ತಮ್ಮ, ಉದ್ಧಾರ ಆಗ್ತೀವಿ.
ಹ್ಮ್
ಮತ್ತು ನಿನಗೆ ಇನ್ನೊಂದುಂಟು, ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮದ್ ಸ್ಮರಣಾದ್ ಭವೇತ್.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ನಿನ್ನನ್ನು ಸ್ಮರಣೆ ಮಾಡಿದರೆ ಇದಿಷ್ಟು ಕಾರ್ಯ ಸಿದ್ಧಿಸ್ತದೆ ಅಂತ.
ಹ್ಮ್
ಅಲ್ಲ, ನಂಗೆ ನಿನ್ನನ್ನು ನೋಡಿದರೆ ಸಂತೋಷ ಆಗುತ್ತದೆ.
ಹಾ ಹಾ
ಲೋಕದಲ್ಲಿ ಅಪ್ಪನನ್ನು ಮೀರಿಸಿದ ಮಗ ನೀನು.
ಹೇಗೆ ಸ್ವಾಮಿ ಅದು?
ನಿನ್ನ ಅಪ್ಪನಿಗೆ ಏನಂತ ಕರೀತಾರೆ?
ಹ್ಮ್ ವಾಯುದೇವ ಅಂತ ಕರೀತಾರೆ.
ಪ್ರಾಣರೂಪನಂತ.
ನೋಡಿದ ತಕ್ಷಣವೇ ಹೇಳಿದ್ದೇನೆ ನಾನು.
ಹಾ,
ಹ್ಮ್ ನಾನು ಎಳೆ ಹುಡುಗ ಹೇಳಿದ್ದೇನೆ, ನೀವು ಹಳೆ ಹುಡುಗ ಅಂತ ಹೇಳಿದ್ರಿ.
ಮತ್ ಹಳೆ ಹುಡುಗ.
ಎಂತ ಮಾತಾಡ್ತೀರೋ ಮಾತಾಡ್ಕೊಳ್ಳಿ.
ಹಾಗಾಗಿ ಈಗ ನಿಮ್ಮಿಬ್ಬರಲ್ಲೇನೋ ಶರಸೇತು ಬಂಧನ ಆಯ್ತಂತೆ.
ಹ್ಮ್ ಹ್ಮ್ ಹೌದು.
ಮತ್ತೊಂದ್ಸಲ ಈ ಪ್ರಸಂಗ ಮಾಡಿ.
ಹೊಸದಾಗಿ ಮಾಡ್ಬೇಕಾ?
ಅದು ಅದನ್ನೇ ಮಾಡ್ತಾ ಇದ್ರೆ ನೋಡೋರು ಯಾರು?
ಹೊಸದಾಗಿ ಮಾಡ್ಬೇಕಾ?
ಸುಮ್ಮನೆ ಇದು ಮುಗಿದ್ರೆ ಸಾಕು.
ಅಲ್ಲ, ನಾನು ನೋಡ್ಬೇಕಲ್ಲ.
ನೀವು ನೋಡ್ಲಿಕ್ಕೆ ಮತ್ತೆ ಅದೇ ಪೂರ್ತಿ ಮಾಡ್ಬೇಕು. ನಾನಲ್ಲಿ ಇಂದ್ರಪ್ರಸ್ಥದಿಂದ ಹೊರಟು ಇದೆಲ್ಲ ಬೇಡ.
ನಿಮಗೆ ಯಾವ ಭಾಗ ನೋಡ್ಬೇಕು ಅಂತ ಹೇಳಿ ಸ್ವಾಮಿ.
ಅವ ಸೇತುವೆ ಕಟ್ಟಿದ್ದನ್ನ ನೀನು ಮುರಿದಿ ಅಂತೆ.
ಹಾ ಹೌದು.
ಈಗ ಇನ್ನೊಮ್ಮೆ ಅವನನ್ನ ಸೇತುವೆಯನ್ನು ಕಟ್ಟಿಸ್ಲಿಕ್ಕೆ ಒಪ್ಪಿಸಿದ್ದೇನೆ.
ಹ್ಮ್ ಹಾ ಹ್ಮ್
ಅವ ಕಟ್ತಾನೆ, ನೀ ನನಗೆ ಮುರಿದು ತೋರಿಸ್ಬೇಕು. ನೀ ಹೇಗೆ ಮುರಿತೆ ನೋಡ್ತೇನೆ.
ಹಾ
ಅಂದ್ರೆ ಹೇಗೆ ಮುರಿತೆ?
ನಿಮ್ಮ ಆಸೆ ಅಂತ ಆದ್ರೆ ಖಂಡಿತವಾಗಿ ನಾನು ಅದನ್ನು ನೆರವೇರಿಸ್ತೀನಿ.
ಹಾ, ಒಪ್ಪಿದ್ದಲ್ಲ ಮಾತದೆ ಪಂತ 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 ಪಂತದೆ.
ಆದರೆ ಮಾತದೆ ಯಾವುದು ಪಂಥ. ಸೋತರೆ ನಾನು, ಗೆದ್ದರೆ ಅವ. ಕಟ್ಬೋದಲ್ಲ, ಕಟ್ಬೋದಲ್ಲ.
ನೋಡಿ ಮುರಿಲ್ಲ ಸ್ವಾಮಿ, ಸ್ವಾಮಿ, ಸ್ವಾಮಿ.
ನಾನು ನಿಮ್ಮ ಕಾಲು ಹಿಡಿಬೇಕು, ನೀವೇ ನನ್ನ ಕಾಲು ಹಿಡಿತಾ ಇದ್ದೀರಲ್ಲ.
ನೋಡಿ, ನೀವು ಸರಿ ನೋಡ್ಬೇಕದನ್ನ, ಯಾಕಂದ್ರೆ ನಾನು ಕಟ್ಟಿದ್ದು ಸೇತುವೆ ಬಾಣದಿಂದ.
ಹೌದು.
ಹಾ,
ಅವ
ಮುರಿತೇನೆ.
ಇಲ್ವಾ, ನಾನು ಇನ್ನೂ ಸೇತುವೆ ಮೇಲೆ ಹೋಗಲಿಲ್ಲ.
ಹಾ, ಹೌದಾ? ಛೇ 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 ಛೇ.
ಹಾಗಾಗಿ ಒಂದು ಕೆಲಸ ಮಾಡುವ, ನಾ ಒಂದ್ಸಲ ಹೀಗೆ ಹೋಗಿ ಹೀಗೆ ಬರ್ತೇನೆ, ಬಂದು ಹೀಗೆ ಮಾಡ್ತೇನೆ, ಆಮೇಲೆ ಮುರಿ ನೀನು.
ಹಾ ಹಾ ಹ್ಮ್ ಹಾ ಹಾ ಹಾ. ಅಲ್ಲಿವರೆಗೆ ನಿಮ್ಮನ್ನೇ ನಾನು ನೋಡ್ತಾ ಇರ್ಬೇಕು.
ಹಾಂ, ಯಾಕೆಂದ್ರೆ ನಾ ಅಲ್ಲಿದ್ದಾಗ ನೀವು ಮುರಿದು ಬಿಟ್ರೆ ನಾ ಸಮುದ್ರದಲ್ಲಿ ಗುಳುಮ್ಮ.
ಹಾ, ಆ ಕಡೆ ದಾಟಿದ ಮೇಲೆ ನಾ ಮುರಿದು ನೀವು ಆ ಕಡೆ ಇರ್ತೀರಿ ಆಮೇಲೆ.
ಹಾಂ, ಮತ್ತೆ ಈಚೆ ಬರ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ.
ಆಗುದಿಲ್ಲ. ಹಾ ಹಾ
ಹಾಂ, ನಾ ಹೀಗೆ ಸ್ವಲ್ಪ ಅಲ್ಲಿ ಅಲ್ಲಿವರೆಗೆ ಹೋಗಿ ಹಿಂಗೆ ಬರ್ತೇನೆ.
ಹಾ. ನಿಮ್ಮ ಆಸೆ ಅಲ್ವೋ, ನೆರವೇರಿಸೋಣ.
ಆಯಿತು.
ಅರರ ರಾಮ ಭಕ್ತನೆಂಬ ಬಿರುದು ಪೋಯ್ತೆ ಅಕಟ.
ರಾಮ ರಾಮ,
ಅರರ ರಾಮ ಭಕ್ತನೆಂಬ ಬಿರುದು ಪೋಯ್ತೆ ಅಕಟ.
ಇದೆಂತಹ
ಗ್ರಹಗಳು ಸಫಲವಾಗುತ್ತಿದ್ದನು ತೊರವೆಂದರೋ.
ಇದೆಂತಹ ಪರಿಸ್ಥಿತಿ ನಿನ್ನ ಭಕ್ತನಿಗೆ. ಬ್ರಾಹ್ಮಣರ ಆಸೆಯನ್ನು ನೆರವೇರಿಸುವುದಕ್ಕಾಗಿ ಕಟ್ಟಿದ ಈ ಸೇತುವೆಯನ್ನು ಮುರಿತೇನೆ ಎನ್ನುವಂತಹ ಭರವಸೆಯ ಮಾತನ್ನು ಕೊಟ್ಟದ್ದು ಸತ್ಯ. ಅದೆಷ್ಟೋ ರೀತಿಯಲ್ಲಿ ಅದೆಷ್ಟೋ ಬಗೆಯಲ್ಲಿ ಈ ಸೇತುವೆಯನ್ನು ಮುರಿಯುವುದಕ್ಕೆ ಮುಂದಾದರು, ಮುರಿಯುವುದಕ್ಕಾಗ್ತಾ ಇಲ್ಲ ತಂದೆ. ಇದೆಂಥದ್ದು? ಲೋಕಲೋಕಾಂತರದಲ್ಲೂ ಗೆಲ್ಲುವಂತಹ ಸಾಮರ್ಥ್ಯ ಸಾಮರ್ಥ್ಯ ಇರುವ ನಿನ್ನ ದಾಸ ಈ ಹನುಮ, ಅವನಿಗೂ ಸೋಲೆ. ಅರರೆ ರಾಮ ಭಕ್ತನೆಂಬ ಬಿರುದು ಹೋಯ್ತೆ. ಅಕಟ ಅಕಟ ಅಕಟ, ಇದು ಯಾಕಾಗಿ ಬದುಕಲಿ, ಯಾರಿಗಾಗಿ ಬದುಕಲಿ? ರಾಮದಾಸರಲ್ಲದ ಈ ಅಸ್ತಿತ್ವ ಹನುಮನಿಗೆ ಬೇಕೆ ತಂದೆ? ಇಲ್ಲ ಇಲ್ಲ, ರಾಮ ರಾಮ
ರಾಮ ತವ ಕವಿಂದ ರಾಮ ರೂಪವನ್ನು
ಹನುಮಂತ,
ತವ ಕವಿಂದ ರಾಮ ರೂಪವ ತೋರಲದನು ಕಂಡು ನಮಿಸಿ ಭಕ್ತಿ ಭಾವದಿಂದ ನರನ ಸ್ತುತಿಸಿದ.
ರಾಮ ರಾಮ ರಾಮ, ಜಯ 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 ಜಯ
ಜಯ ಜಯ ಜಗನ್ನಾಥ,
ಶ್ರೀರಾಮಚಂದ್ರ.
ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ, ಜಯ ರಘುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ, ಜಯ ರಘುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ ಜಯ ಜಯ ಸುರಾಧೀಶ ಸೂರ್ಯ ಶತ ಸಂಕಾಶ ಜಯ ಘನಶ್ಯಾಮ ರಾಮ ಜಯ ಜಯ ದಯ ಸಾರ ದೀನ ಕುಲ ಉದ್ಧಾರ ಜಯ ಜಯ ದಯ ಸಾರ ದೀನ ಕುಲ ಉದ್ಧಾರ ಜಯ ವಿನಿರ್ಜಿತ ಪಾಪ ವಿಧೃತ ಮಾರ್ಗಣ ಚಾಪ ಜಯ ಜಯ ಚಿದಾಭಾಸ ಚಿನ್ಮಯ ಚಿದಾಕಾಶ ಜಯ ಚಂದನ ಹನುಮನು ಆ ಜಯ ಜಯ ಆ
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರ ಜಯ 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 ಜಯ. ಈ ಕಾಲಕ್ಕೆ ನಿನ್ನ ಭಕ್ತ ಹನುಮ ಜಯವನ್ನೇ ಕಾಣದ ಸೋತಿದ್ದಾನೆ, ಏನು ಮಾಡಲಿ
ವದ ಕುಮಾರಗೆ ವೈರರಿ ಮನದಲ್ಲಿ ಸೋದರೆಂದೆಣಿಸದಿರು ಮನದಲ್ಲಿ ಸೋದರೆಂದೆಣಿಸದಿರು ಆತನ ಪಕ್ಷ ಪಾಪಗಳು ಮೈಯನ ಎದುರಗಿದು ದಿಟವು.
ಶ್ರೀರಾಮಚಂದ್ರ
ಓ ವಾತಕುಮಾರ,
ಪ್ರಭೋ.
ಪರಿಪರಿಯಾಗಿ ನನ್ನನ್ನೇ ಧ್ಯಾನಿಸುತ್ತಾ ಇದ್ದೀಯ.
ಹೌದು.
ಕಂಗಳಿಂದ ಕಂಬನಿ ಎನ್ನುವುದು ಜಾರಿ ಈ ಭೂಮಿಯನ್ನೇ ತೊಯ್ಯುತ್ತಾ ಇದೆ.
ಹ್ಮ್
ಅಲ್ಲ, ಇಷ್ಟು ದುಃಖಿಸಲಿಕ್ಕೆ ಕಾರಣ ಏನು ಅಂತ ಬೇಡವೇನೋ?
ನಾನು ಆ ಮಾನವನಲ್ಲಿ ಸೋತು ಬಿಟ್ಟೆ. ರಾಮದಾಸನಾಗಬೇಕಾದಂತಹ ನಾನು, ಹಾಗೆಯೇ ಬದುಕಬೇಕಾದಂತಹ ನಾನು ಆ ಮಾನವನಿಗೆ ದಾಸನಾಗುವಂತಹ ಪರಿಸ್ಥಿತಿ ಒದಗಿ ಬಂತು ಪ್ರಭು.
ಛೇ
ನಾನು ಸೋತದ್ದಾದ್ರೂ ಯಾಕೆ, ಸೋತದ್ದಾದ್ರೂ ಹೇಗೆ?
ಹನುಮಂತ, ಸೋತೆ ಎನ್ನುವ ಹಾಗೆ ದುಃಖಿಸಬೇಡ.
ಹಾ, ಮತ್ತೆ
ಅಷ್ಟಕ್ಕೂ ಕಾರಣೀಕರ್ತ ನಾನೇ ಇದ್ದೇನೆ.
ಅಂದ್ರೆ?
ಹೌದಪ್ಪ, ನಾನೇ ಕೂರ್ಮಾವತಾರವನ್ನು ತಾಳಿ ಸೇತುವೆಯನ್ನ ಎತ್ತಿ ಹಿಡಿದದ್ದು.
ಹ್ಮ್
ಆದ ಕಾರಣಕ್ಕಾಗಿ ನೀ ಎಷ್ಟೇ ಪ್ರಯತ್ನಿಸಿದರೂ ಸೇತುವೆ ಎನ್ನುವುದು ಮುರಿಯಲಿಲ್ಲ.
ನನ್ನನ್ನು ಸೋಲಿಸುವುದಕ್ಕಾಗಿ ಹೀಗೆ ಮಾಡಿದ್ಯಾ ತಂದೆ?
ಹೌದಯ್ಯ,
ಏನದರ ಉದ್ದೇಶ?
ಕಾರಣ ಉಂಟು.
ಯುಹುದೋ ನಿನ್ನಿಂದ ಮುಂದಕ್ಕೆ ಕಾರ್ಯವೀ ಬಗೆ ಬಹುವಾಕ್ಯದಿಂದ ಬಹುದೀರ್ಘ ನೆನೆದಾಗ ನಡೆಸಿ ಸಂಗ್ರಹಿಸಿದಾತನೋ. ಆ.
ಹನುಮಂತ, ಇಷ್ಟೊಂದು ದುಃಖಿಸುತ್ತಾ ಇದ್ದೀಯ.
ಭಗವಂತ, ಹಾ
ನಾ ರಾಮಾವತಾರವನ್ನು ತಾಳಿದಂತಹ ಆ ಕಾಲಕ್ಕೆ ನೀ ಇಷ್ಟೇ ದುಃಖಿಸುವ ಸಂದರ್ಭವೊಂದನ್ನು ನಾ ಕಂಡಿದ್ದೆ.
ಹಾ ಹ್ಮ್ ಹ್ಮ್
ಯಾವುದು ಗೊತ್ತುಂಟ? ಇಂದ್ರಾರಿಯು ಮಾಯಾ ರೂಪವನ್ನು ತಾಳಿ ಮಾಯಾ ಸೀತೆಯನ್ನು ಕೊಂದಂತಹ ಕಾಲಕ್ಕೆ ನಿಜ ತಾಯಿಯನ್ನೇ ಕಳೆದುಕೊಂಡೆನೋ ಎನ್ನುವ ಹಾಗೆ ನೀ ದುಃಖಿಸಿದ್ದು, ಆ ರೀತಿಯಾಗಿ ಪ್ರಲಾಪಿಸಿದ್ದನ್ನು ಕಂಡವನು ನಾನಿದ್ದೇನೆ.
ಹ್ಮ್ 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 ಹಾ
ಅದೇ ರೀತಿಯ ದುಃಖವನ್ನ ಈ ಕಾಲಕ್ಕಾಗುವಾಗ ಮರಳಿ ಕಂಡೆ.
ಹ್ಮ್ ಹ್ಮ್ ಹಾ
ಹಾಗಂತ ನಾನೇ ಅವನ ಪಕ್ಷವನ್ನ ಅಂತೂ ಅಷ್ಟನ್ನ ಮಾಡಿದ.
ಹಾ
ಯಾಕಾಗಿ?
ಯಾಕಾಗಿ?
ಕಾರಣ ಉಂಟಯ್ಯ.
ಏನದು ತಂದೆ?
ತ್ರೇತಾಯುಗದಲ್ಲಿ ನಾನೇ ಅವತಾರೆಯ ತಾಳಿ ಧರ್ಮದ ರಕ್ಷಣೆಗಾಗಿ ತೊಡಗಿಸಿಕೊಂಡವನು, ಧರ್ಮವನ್ನು ಕಾಪಾಡುತ್ತಿದ್ದವನು ನಾನು ಆ ಕಾಲಕ್ಕೆ.
ಹ್ಮ್ ಹಾ ಹ್ಮ್
ಆದರೆ ಈ ಕಾಲಕ್ಕೆ ಹಾಗಲ್ಲ.
ಹಾ
ನಾನು ಕಾಪಾಡಲಿಕ್ಕಾಗಿ ಅರ್ಜುನ ಎನ್ನುವಂತಹ ಆಯುಧವನ್ನು ಇಟ್ಟುಕೊಂಡವನಿದ್ದೇನೆ.
ಹಾ
ಅವನ ಮೂಲಕವಾಗಿಯೇ ಧರ್ಮದ ಸ್ಥಾಪನೆಯಾಗಬೇಕೆನ್ನುವಂತಹ ಕಾರಣಕ್ಕಾಗಿ ತೊಡಗಿಸಿಕೊಂಡವನು ನಾನಿದ್ದೇನೆ.
ಹಾ ಅಂದ್ರೆ ಈಗ ಅವತಾರ
ಇದು ಕೃಷ್ಣಾವತಾರ.
ಓಹೋ ಹಾ
ತ್ರೇತಾಯುಗದಲ್ಲಿ ನೀನು ಹೇಗೆ ನನಗೆ ಭಕ್ತನಾಗಿದ್ದೀಯೋ, ಈ ದ್ವಾಪರ ಯುಗದಲ್ಲಿ ಅರ್ಜುನನೂ ಹಾಗೆ ನಿನ್ನ ಹಾಗೆಯೇ ನನಗೆ ಭಕ್ತನಾಗಿದ್ದಾನೆ.
ಹ್ಮ್ ಭಗವಂತ, ಮನುಷ್ಯ ವ್ಯಕ್ತಿಯಾದವನಿಗೆ ಎರಡೂ ಕಣ್ಣುಗಳು ಒಂದೇ ಅಲ್ಲವೇ?
ಆ ಹೌದು.
ಒಬ್ಬ ಭಕ್ತನನ್ನು ಉಳಿಸುವುದಕ್ಕಾಗಿ ಇನ್ನೊಬ್ಬ ಭಕ್ತನಿಗೆ ಸೋಲನ್ನು ಕರುಣಿಸುವುದು ನಿನ್ನಂತವನಿಗೆ ಸರಿಯೇ ತಂದೆ?
ಹ್ಮ್ ಕಾರಣ ಉಂಟು ಹನುಮಂತ.
ಹಾ
ಹಾಗೆಯೇ ಮಾಡಬೇಕಾಯಿತು. ಯಾಕೆ ಗೊತ್ತುಂಟಾ?
ಯಾಕೆ?
ನೀವಿಬ್ಬರೂ ಪ್ರತಿಜ್ಞೆಯನ್ನ ಮಾಡಿದವರು.
ಹ್ಮ್
ನೀವು ಮಾಡಿದಂತಹ ಪ್ರತಿಜ್ಞೆ ಹೇಗೆ?
ಹ್ಮ್ ಸಾಯಲಿಕ್ಕೆ ಆಗುವುದಿಲ್ಲ ನಮಗೆ.
ಮಾ ಆಗುವುದಿಲ್ಲ, ದಾಸನಾಗಿ ಇರ್ತೇನೆ ಅಂತ.
ಹಾ ಹಾ
ಆದರೆ ಆತ ಆತ ಸಾಯ ಸತ್ತೇ ಹೋಗುತ್ತಾನೆ.
ಹಾ ಹ್ಮ್
ಆದ ಕಾರಣಕ್ಕಾಗಿ ಇಬ್ಬರು ಭಕ್ತರಲ್ಲಿಯೂ ಯಾರೂ ಸಾಯಬಾರದೆನ್ನುವಂತಹ ಕಾರಣಕ್ಕಾಗಿ ನಾ ಅಷ್ಟನ್ನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಯಾರೂ ನೋಯಬಾರದನ್ನುವಂತಹ ಕಾರಣಕ್ಕಾಗಿ ಈಗ ನಿನ್ನೆದುರು ಬಂದು ದರ್ಶನವನ್ನ ಕೊಟ್ಟೆ.
ಹ್ಮ್ ಭಗವಂತ, ಈ ಪ್ರಪಂಚದಲ್ಲಿ ಒಂದು ಕಾರ್ಯ ಆಗ್ತದೆ, ಒಂದು ಕಾರ್ಯವನ್ನು ಘಟಿಸ್ತದೆ ಅಂತ ಆದ್ರೆ ಅದ್ರ ಹಿಂದೊಂದು ಕಾರಣ ಇರ್ತದಂತೆ.
ಹಾ ಹ್ಮ್
ಚರಾಚರ ಪ್ರಪಂಚವನ್ನು ನಡೆಸುವಂತಹ ನೀನು ಒಂದು ಕಾರಣವನ್ನ ಇಟ್ಟುಕೊಂಡೇ ಒಂದು ಘಟನೆ ಆಗುವ ಹಾಗೆ ಮಾಡ್ತೀಯಂತೆ.
ಖಂಡಿತವಾಗಿ ಹೌದು. ಹ್ಮ್
ಹಾಗೆ ಈ ಘಟನೆ ಯಾಕಾಗಿ ತಂದೆ?
ಇದಕ್ಕೂ ಕಾರಣ ಉಂಟು.
ಏನು?
ಭವಿಷ್ಯತ್ತಿನಲ್ಲಿ ಮಹಾ ಸಂಗ್ರಾಮ ಎನ್ನುವಂತಹ ವಿಪ್ಲವ ಒಂದು ನಡೆಯುವ ಸಂದರ್ಭ ಬಂದರೂ ಬರಬಹುದು.
ಹಾ ಹಾ ಹಾ
ಆ ಕಾಲಕ್ಕೆ ನೀನು ಅವನಿಗೆ ಸಹಾಯಿಯಾಗಿ ಒದಗಿ ಬರಬೇಕು.
ಆ ಕಾರಣಕ್ಕಾಗಿ
ಇಷ್ಟನ್ನು ಮಾಡಬೇಕಾಯಿತು.
ಆಗಲಿ ತಂದೆ, ನಾನು ಸೋತೆ ಎನ್ನುವುದಾಗಿ ದುಃಖಿಸುವುದು ಬೇಡ.
ಆದೀತ, ದುಃಖಿಸುವುದು ಬೇಡ.
ಹಾ, ನನ್ನ ಪ್ರಕಾರವಾಗಿ ಮೂರು ಬಾರಿ ನಾನು ಮುರಿದಿದ್ದೇನೆ.
ಮುರಿದಿದ್ದೀಯ,
ಅವನ ಸಮಾಧಾನಕ್ಕೆ, ಅವನ ಬದುಕಿಗೆ ಬೇಕಾಗಿ ಅದು ಎರಡಾಗಿದೆ.
ಎರಡಾಗಿದೆ,
ನಿನ್ನೊಟ್ಟಿಗೆ ಬರ್ತಾಳಂಬ್ರು, ಅದಕ್ಕೆ
ನಾವೀರುವರು ಒಂದಾಗಬೇಕು,
ಒಂದೇ
ರಗಳೆ ಮಾಡ್ತಾ ಇದ್ದೆ.
ಇದು ದೇವರಾಡಿದ ಮಾತು.
ಆಗಬೇಕು. ಹೌದು.
ಜಯ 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 ಜಯ.
ವೀರ ಕೇಳಯ್ಯ ನಿನ್ನ ಸತ್ವವರಿಯದೆ ಪೌರುಷವಂತಡವಗಿದೆ.
ಆರಾಧನುಂಟೆ ನಿನ್ನನ್ನು ಗೆಲ್ಲುವವರು ವೃಂದಾರಕ ನರ ಬದಕರಲಿ. ಆ
ನಿನ್ನನ್ನು ಏನೆಂದು ಸಂಬೋಧಿಸಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಣ್ಣ ಭೀಮಸೇನ ಅವನು ವಾಯುಪುತ್ರನೇ, ನೀನು ವಾಯುಪುತ್ರನೇ.
ಆ ಹ್ಮ್ ಹ್ಮ್
ರಥಾಗ್ರದಲ್ಲಿ ಕೇತನವಾಗಿ ಇರಬೇಕು.
ಹ್ಮ್ ಹ್ಮ್
ಅದೇ ಎಂಥ ವ್ಯಕ್ತಿತ್ವ ಇದು ದೇವರ ತೀರ್ಪು. ನನ್ನಿಂದ ತಪ್ಪಾಯ್ತು, ಕ್ಷಮಿಸಲ್ಲ.
ನನನೇ ಕೇಳ ಮರುತನೇರನಾದ ನಂಜಯನು.
ಅರ್ಜುನ, ತಪ್ಪು ಮಾಡಿದ್ದೇನೆ ಎನ್ನುವುದಾಗಿ ನೀನು ಯೋಚಿಸುವುದು ಬೇಡವೇ ಬೇಡ.
ಹಾ, ಏನು
ಒಂದು ಮಾತುಂಟು, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗಿದೆ ಎನ್ನುವುದಾಗಿ.
ಹಾಗೆ ತಿಳ್ಕೊಳ್ಳು,
ಇಂಥದ್ದೊಂದು ಪ್ರಕರಣ ಆಗಲಿಲ್ಲ ಅಂತಾದ್ರೆ ಶ್ರೀ ಶ್ರೀರಾಮಚಂದ್ರನ ದರ್ಶನ ಎನ್ನುವುದು ನನ್ನ ಪಾಲಿಗೆ ಆಗ್ತಿತ್ತ ಹೇಳು.
ನಿನ್ನ ಸಖ್ಯ ನನಗಾಗ್ತಿರ್ಲಿಲ್ಲ. ಹೌದೌದು.
ಆ ರೀತಿಯಲ್ಲಿ ನನಗೆ ನಿನ್ನಿಂದಲಾಗಿ ಒಳಿತೇ ಆಗಿದೆ.
ಹಾ ಹ್ಮ್
ದೇವರೇ ಈಗಾಗಲೇ ಸೂಚಿಸಿದ್ದಾನೆ, ನಿನಗೆ ಸಹಾಯವನ್ನು ನಾನು ಮಾಡಬೇಕು ಎನ್ನುವುದಾಗಿ.
ಹಾ ಹೌದು,
ಯಾವ ಕಾಲಕ್ಕೆ ನೀನು ನನ್ನನ್ನು ನೆನೆದೆಯೋ, ನನ್ನಿಂದ ನೀನು ಏನನ್ನು ಅಪೇಕ್ಷಿಸಿದೆಯೋ ಅದನ್ನು ನಾನು ನಡೆಸಿಕೊಡ್ತೇನೆ. ನೀನು ಬಯಸಿದ ಹಾಗೆ ರಥಾಗ್ರದಲ್ಲಿಯೂ ಇರ್ತೇನೆ.
ಆಗಲಿ. ಹಾ ಹಾ
ಈ ಮೊದಲು ಇದು ಸೇತು ಬಂಧ ಅಂತ ಕರೆಯಲ್ಪಟ್ಟಿತ್ತು.
ಹೌದು.
ಈ ಪ್ರಕರಣದಿಂದಲಾಗಿ ನಮ್ಮಿರುವರ ಸ್ನೇಹ ಬಂಧಕ್ಕೆ ಇದು ಕಾರಣವಾದ ಹಾಗಾಯಿತು.
ಹಾ ನೋಡು, ಆಗುವುದೆಲ್ಲ ಒಳ್ಳೆಯದಕ್ಕೆ.
ಹ್ಮ್
ಒಳ್ಳೆಯದು ಮಾಡಿದವರು ಯಾರು ಕೇಳಿದರೆ ನಾನಂತೂ ಖಂಡಿತ ಅಲ್ಲ.
ಹ್ಮ್ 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 ಹ್ಮ್
ಒಂದನೇದು ನೀನು, ಬಿಟ್ಟರೆ ದೇವರು. ನಮ್ಮ ಬದುಕಿಗೆ ಒಳ್ಳೆಯದನ್ನು ಮಾಡಿದ ಆ ಭಗವಂತನು ಎಲ್ಲರ ಬದುಕಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನನ್ನ ತೀರ್ಥಯಾತ್ರೆ ಮುಗಿಲಿಲ್ಲ, ಅದನ್ನು ನಾನು ಮುಂದುವರಿಸ್ತೇನೆ.
ಹ್ಮ್ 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 ಹ್ಮ್
ಹಾಗೆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲೆಂದು ಪ್ರಾರ್ಥಿಸುತ್ತಾ ಈ ಕ್ಷೇತ್ರದಲ್ಲಿ ಮಂಗಳ ಹಾಡೋಣ.
ಲೋಕ ಸಮಸ್ತ ಸುಖಿನೋ ಭವಂತು.
ಹೋಗಿ ಬರುವೆ ಗೋಪ ನಾಗವೇಣಿಯೇ. ಆ.